ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಟ್ಯೂಷನ್ ಕ್ಲಾಸಲ್ಲಿ ನಾಲ್ಕನೇ ತರಗತಿಯ ಕನ್ನಡ ಸುವೇಗ ಅದನ್ನು ಬರೆಸ್ತಾ ಇದ್ದೆ.
ವೈಷ್ಣವಿ, ಸೋನಾಕ್ಷಿ.
ಅದರದ್ದು ವಿಡಿಯೋನ ನೋಡ್ರಿ, ನೀವು ಉಪಯೋಗ ಮಾಡಿಕೊಳ್ಳ್ರಿ.
ಶ್ಯಾಮನಿಗೆ ಶಾಲೆಗೆ ಹೋಗಲು ಅದಿಂದ ಳವರೆಗೆ ವರೆಗಿನ ಅಕ್ಷರಗಳನ್ನು ಬರೆಯುತ್ತಾ ದಾರಿ ತೋರಿಸು ಅಂದಾರ, ಹೌದಿಲ್ಲ? ಈಗ ಏನು ಮಾಡಬೇಕು? ಅ ಐತೆ, ಅ ಇಂದ ಆ, ಇ ಎಲ್ಲ ಕಂಟಿನ್ಯೂ ಬರಿಬೇಕು. ಬರಿ.
ಅಣ್ಣ, ಸ್ವಲ್ಪ ಸರಿ ಅಣ್ಣ.
ಗ, ಘ, ಞ, ಚ, ಛ, ಜ, ಝ, ಞ, ಟ. ಅದು ಬರಲ್ಲ, ಞ ಈ ಬರಿಬೇಕು.
ಸರಿ ಆಂಟಿ.
ಹ್ಞೂ ಟ, ಠ, ಡ ಹೇಳ್ಕೋತ ಬರಿ.
ಢ.
ಹಾಂ.
ನ.
ಹಾಂ.
ತ.
ಹ್ಞೂ.
ಥ.
ಹ್ಞೂ.
ದ ಧ. ನ.
ಮಾತಾಡಬೇಡ್ರಿ.
ಪ, ಫ, ಬ, ಭ, ಮ, ಯ, ರ, ಳ, ವ, ಶ, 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 ಹ.
ಗುಡ್.
ಇಲ್ಲ.
ಹ್ಞೂ, ಳ ಒಂದು ಬರಿಯಪ್ಪ.
ಲ.
ಗಾಡ್. ನೋಡು, ಸರಿಯಾದ ಅಕ್ಷರಗಳನ್ನು ಆರಿಸಿ ಬರೆಯಿರಿ, ಹೌದಾ? ದುಡಿ ಐತೆ, ಡ್ಯಾಶ್ ಕೊಟ್ಟಾರ. ಮೇ, ಮ, ಮಿ ಏನು ಬರುತ್ತೆ?
ಮೆ.
ಹಾಂ, ದುಡಿಮೆ, ಮೇ ಬರಿ. ಮ ಡಿ ಡ್ಯಾಶ್ ಕೊಟ್ಟಾರ. ಲೇ, ಲು, ಲು.
ಲು.
ಯಾಲು?
ಇಲು.
ಹಾಂ, ಗುಡ್. ರು ಕೊಟ್ಟಾರ, ಡ್ಯಾಶ್ ಇ. ಪಾ, ಪ, ಪು ಯಾವ್ದು ಬರುತ್ತ?
ಪೈಲಿ ಪ.
ರೂಪಾಯಿ. ಹ್ಞೂ, ನೆಕ್ಸ್ಟು ಕಾ ರಾ ಡ್ಯಾಶ್ ಹ. ಗೈ, ಗೌ, ಗೃ.
ಗೃ.
ಹ್ಞೂ, ಕಾರಾಗೃಹ.
ಗುಡ್. ನೆಕ್ಸ್ಟ್ ನೋಡು, ಕೊಟ್ಟಿರುವ ಅಕ್ಷರದ ಆರಂಭದಿಂದ ಪದ ರಚಿಸಿ ಅಂದಾರ. ಅಂದ್ರ ಫಸ್ಟ್ ಒನ್ನು ಭ ಕೊಟ್ಟಾರ, ಅದಕ್ಕೆ ನೀನು ಒಂದು ಅಕ್ಷರ ಸೇರಿಸಿ ಆ, ಪದ ಮಾಡಬೇಕು. ಭ ಐತಿ, ಏನ್ ಬರಿಬೇಕು?
ಭಯ.
Very good. ಹ್ಮ್ V.
ವೀರ.
ಹಾ, ದೀರ್ಘ ಬರಬೇಕು. ವೀರ. ದೀರ್ಘ ದೀರ್ಘ.
ಮೇಲಿದಲ್ಲ.
ದೀರ್ಘ ಬರಬೇಕು. ಮೇಲಿದಲ್ಲ, ಕೆಳಗಿಂದು. ಮೇಲಿದ ಭಯ ಕರೆಕ್ಟು.
ಭಯ.
ಹಾ, ಕೆಳಗಿಂದು ವಿ.
ವಿ.
ದೀರ್ಘ ಬರಬೇಕು, ಈ ತರ ದೀರ್ಘ. ಹ್ಮ್.
ವೀರ, ವೀರ.
ಹಾ, ಕೆಳಗಿಂದು ಧನ.
ಧನ.
ಗುಡ್. ಸು ರೇ ಸೂರ್ಯ.
ಸೂ
ಕ್ರಿಯಾ ತಪ್ಪು.
ಸೂರ್ಯ.
ಯ ಬರೆದು ರ ಒತ್ತು, ಸೂರ್ಯ. ಹಾ, ಲೋಟ. Very good. ಹ್ಮ್.
ಮನೆ.
ಮೇ.
ಮೆನೆ, ಮೆನೆ ಆಗತ್ತಾನೆ, ರಾಂಗ್ ಅದು.
ಮನೆ ಅಲ್ಲ.
ಹ್ಮ್.
ಮೇ ಮರ ಮರ್.
ಮೇಕೆ.
ಮೇ ಕೆ ಕೆ ಕೆ.
ದೀರ್ಘ ಬರಬೇಕು, ಮೇ. ಹಾ, ನೃತ್ಯ.
ತ್ಯ.
ರು.
ತಪ್ಪು.
ಮತ್ತು.
ಹಾ, ನೃತ್ಯ. ಛಾಯ. ಮೀನು.
ದೇವ.
ದೇವರು.
ದೇವರು.
ಹ್ಮ್, ದೇವರು.
ದೇವರು, ದೇವರು.
ಹ್ಮ್.
ಕೈ.
ಕೈಲಾಸ.
ಲ ಸ.
ಕೈಲಾಸ.
ಲಾ ಲಾ.
ಲ ಸ.
ಹ್ಮ್.
ಕೈಲಾಸ.
ಹ್ಮ್. ಪೊರೆ.
ಪೊರೆ, ಪೊರೆ.
ಹ್ಮ್. ಚೌಕ.
ಚೌಕ. ಯು.
ಹ್ಮ್. ಯು ಯುವಕ. ವ ವ.
ಕ.
ಗುಡ್. ಹ್ಮ್. ಜಂಬ ಬ. ಗುಡ್. ಇನ್ ಮತ್ತೆ ಅದ್ರ ಕೆಳಗಿಂದೇನು? ಕೊಟ್ಟಿರುವ ಅಕ್ಷರದ ಕೊನೆಯ ಅಕ್ಷರ ಬರೆದು ಪದ ರಚಿಸಿ. ನೋಡು, ಶಿಕ್ಷಕ ಐತಿಲ್ಲ, ಲಾಸ್ಟ್ ಕೊನೆಯ ಅಕ್ಷರ ಯಾವುದು? ಕ. ಕದಾಗ ಒಂದು ಪದ ಬರಿಬೇಕು.
ಕಮಲ.
ಕಮಲ.
ನಾನೇ ಹೇಳಿದ್ದಂತೆ.
ಕಮಲ.
ಕಮಲ.
ಹ್ಮ್ ಹ್ಮ್ ಮತ್ತೆ ಬರಿ. ಕದನ.
ಕದನ ಕದನ.
ಕವನ.
ಕವನ ಕವನ.
ಹ್ಮ್ ಅರಸ, ಸ ಲಾಸ್ಟ್ ಅಕ್ಷರ.
ಸರ.
ಹಾ, ಸರ.
ಸರಸ್.
ಸಮಯ.
ಸಮಯ.
ಹಾ.
ಸರಸ.
ಹಾ, ಸರಸ.
ಸರಸ.